ದೇಶದ ಐಕ್ಯತೆ ಸಮಗ್ರತೆ ಶಾಂತಿ ಅಗತ್ಯ ಚಿಂತುವಳಿಕ ಬಗ್ಗೆ ನಾವು ಬಹಳ ಹುಷಾರಾಗಿರ್ಬೇಕು ಎಲ್ಲಿ ಬ್ಲಾಸ್ಟ್ ಆಗಿರಲಿ ಎಲ್ಲಿ ಆಗಿರಲಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ನಮ್ಮ ಕರ್ನಾಟಕ ಸರ್ಕಾರ ಕೂಡ ಯಾರೇ ಹೋಮ್ ಮಿನಿಸ್ಟರು ಅದ್ರ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಕೂಡ ಆದೇಶ ಮಾಡ್ತಾರೆ ಆಲ್ರೆಡಿ ಭಾರತ இதை எச்சரிக்கையிலே காங்கிரஸ் பட்சி நான் முகல்தாருக்கு தனி நடைசு ಒಂದು ಕಟ್ಟಡಿ ಕೇಂದ್ರ ಸರ್ಕಾರದ ಮೇಲೆ ನಾವು ಸರ್ ಪುಲ್ವಾಮಾ ಘಟನೆ ಆದ್ಮೇಲೆ ಎಚ್ಚೆತ್ಕೊಂಡಿದ್ರೆ ಇಂಥವೆಲ್ಲ ಆಗ್ತಾ ಇರಲಿಲ್ಲ ಅಂತ ಇಂಟೆಲಿಜೆನ್ಸ್ ಸರ್ ಇದು ಫೇಲ್ಯೂರ ಮೇಲೆ ಬ್ಲೇಮ್ ಮಾಡೋದಕ್ಕಿಂತ ಕಾಮನ್ ಮ್ಯಾನ್ ದಿ ಇಮೇಜ್ ಆಫ್ ದಿ ಗವರ್ಮೆಂಟ್ ಇಸ್ ದ ಸೊಲ್ಯೂಷನ್ ಬ್ಲೇಮ್ ಮಾಡಲ್ಲ ಬೇರೆ ಟೈಮಲ್ಲಿ ನಾವು ಬ್ಲೇಮ್ ಮಾಡ್ತೀವಿ ಈಗ ನಾವು ಪ್ಲೇ ಮಾಡೋದಕ್ಕಿಂತ ಫಸ್ಟ್ ಫಸ್ಟು ಜಾಗೃತಿ ನೋಡಿ ಜನರ ಬದುಕದ ಜೀವನವನ್ನು ಉಳಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಇವತ್ತಿಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಏನು ವಸ್ತುಗಳನ್ನು ನಾವು ತಯಾರು ಮಾಡ್ತಾ ಇದ್ದೀವಿ ಮೈಸೂರು ಸಿಲ್ಕಲ್ಲಿ ನಮ್ಮ ಸುತ್ತಿ ನಮ್ಮ ಮೈಸೂರು ಸಿಲ್ಕು ಹ್ಯಾಂಡಿಕ್ರಾಫ್ಟ್ಸು ಸೋಪು ಹ್ಯಾಂಡ್ಲೂಮು ಮತ್ತು ಕೆತ್ತೆ ಕೆಲಸ ಹ್ಯಾಂಡಿಕ್ರಾಫ್ಟ್ಸು ಇವೆಲ್ಲ ಕೂಡ ನಮ್ಮದೇ ಆದಂಥ ಒಂದು ಮಳಿಗೆಯನ್ನು ಉಂಟು ಮಾಡಲಿಕ್ಕೆ ನಾವು ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಮಾಡಿದ್ದೇವೆ ಹೊರಗಡೆಯಿಂದ ಬಂದಂಥ ಜನ ಕರ್ನಾಟಕದಲ್ಲಿ ಚಕ್ಪಟ್ಟಣ ಟಾಯ್ಸ್ ಇಂದ ಹಿಡಿದು ಬಿದಿರಿ ಆರ್ಟ್ ಕೆಲಸ ಅಂತ ಹಿಡಿದು ಮೈಸೂರಲ್ಲಿ ಕೆತ್ತನೆ ಏನು ಸ್ಯಾಂಡಲ್ವುಡ್ ಕೆತ್ತನೆ ಅಂತ ಹಿಡಿದು ಎಲ್ಲ ಕೂಡ ಏನೇನು ನಮ್ಮ ಕರ್ನಾಟಕದ ಕಲೆ ಇವೆಲ್ಲ ಇದೆ ಕ್ರಾಫ್ಟ್ಸು ಹ್ಯಾಂಡಿ ಕ್ರಾಫ್ಟು ಇವೆಲ್ಲ ಕೂಡ ಜನರಿಗೆ ಪರಿಚಯ ಮಾಡಲಿಕ್ಕೆ ಇವತ್ತು ಬೆಳಗ್ಗೆಯನ್ನು ನಾವು ಓಪನ್ ಮಾಡಿದ್ದೇವೆ ಭಾಳ ಸಂತೋಷದಿಂದ ಕಾಫಿ ಕರ್ನಾಟಕದ ಕಾಫಿ ಯಾವ ರೀತಿ ಇರ್ತದೆ ಎಷ್ಟು ರುಚಿಕರವಾದಂಥ ಕಾಫಿ ಇದೆ ಟೀ ಇದೆ ಅದನ್ನೆಲ್ಲ ಕೂಡ ಮಳಿಗೆಲಿ ಇವತ್ತು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ ಸೊ ಜನರಿಗೆ ಹೋಗಿ ಕರ್ನಾಟಕ ಏನಿದೆ ಅಂತೇಳಿ ಒಂದು ಚಿತ್ರವನ್ನು ನೋಡಲಿಕ್ಕೆ ಒಂದು ಅವಕಾಶ ಇದೆ ಅವೆಲ್ಲ ಪರ್ಚೇಸ್ ಮಾಡಲಿಕ್ಕೂ ಕೂಡ ಒಂದು ಅವಕಾಶ ಇದೆ ಹೊಸ ಪ್ರಯಾಣ ಕೂಡ ಮಾಡಿದ್ದಾರೆ ಸ್ವಲ್ಪ ಕೋರ್ಟ್ ಶೋರಿ ಫಾರಮ್ನ ಕೊಡಬೇಕಾಯ್ತು ಹೋಗಿ ಬೇಕು ಕೊಟ್ಟು ಬಂದಿದ್ದೀನಿ ಇನ್ನು ಕೆಲವರೆಲ್ಲ ಮಾಡ್ತಾ ಇದ್ದಾರೆ ಅದನ್ನು ಕೂಡ